ನಿಮಗೆಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ, ನನಗೆ ಅನುಭವಗಳನ್ನು ಹಂಚ ಅಂತಂದ್ರೆ ನಾನು ಅಂಥ ದೊಡ್ಡ ರೈತನಲ್ಲ, ಆಮೇಲೆ ಸಾವಯವ. ನಾನು ಒಂದು ಸಲ ಬಿಜಾಪುರಕ್ಕೆ ಹೋದಾಗ ನಾನು ನಮ್ಮ ಸುಭಾಷ್ ಪಾಳೇಕರ್ ಅವ್ರದ್ದು ಒಂದು 25 ವರ್ಷದ ಹಿಂದೆ ಆ ಒಂದು ಅದರಿಂದ ಪ್ರೇರಿತನಾಗಿ ನಾನು 20 ವರ್ಷಗಳಿಂದ ಸಾವಯವ ಕೃಷಿ ಪ್ಯಾಡಿ ಬೆಳೀತಾ ಇದ್ದೇನೆ. ನಾನು 2 ಎಕರೆ, ನಾನು ನೌಕರಿನಲ್ಲಿದ್ದಾಗನೂ ಸಾವಯವ ಬೆಳೀತಿದ್ದೆ. ನಾನು ಇಲ್ಲೇ ಗಂಗಾವತಿ, ಬಳ್ಳಾರಿ, ಗುಲ್ಬರ್ಗ ಇಲ್ಲೆಲ್ಲ ಅಡ್ಡಾಡ್ಕೊಂತ ನಾನು ವಾರಕ್ಕೊಮ್ಮೆ ಬಂದು ನಾನು ಬೆಳೀತಿದ್ದೆ. ನನ್ನ ಉದ್ದೇಶ ಏನಿತ್ತಂದ್ರೆ ಅಟ್ಲೀಸ್ಟ್ ನಮ್ಮ ಮನೆಯವರಿಗೆ ಆಮೇಲೆ ನನ್ನ ಅಕ್ಕಪಕ್ಕ ಹೋದರೆ ಒಳ್ಳೆ ಆರೋಗ್ಯ ಇರಲ್ಲ ಅನ್ನೋ ದೃಷ್ಟಿಯಿಂದ ನಾನು ಸಾವಯವ ಪ್ಯಾಡಿ ಬೆಳೀತಾ ಇದ್ದೆ ನಾನು. ಆಮೇಲೆ ನಂತರದಲ್ಲಿ ನಾನು ರಿಟೈರ್ ಆದಮೇಲೆ ಕೂಡ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಇವತ್ತೂ ಬೆಳೆದೀನಿ ನಾನು. ನಾನು ಸಾವಯವ ಬೆಳೆ ಶುರು ಮಾಡಿದ್ರಿಂದ ನನಗೇನು 25 ಯಾಕೆ 40 ಚೀಲಕ್ಕಿಂತ ಕಡಿಮೆ ಬಂದಿಲ್ಲ. ಇದೇ ರೀತಿ ಬೆಳೆ ಇದೆ. ನನ್ನ ಮೊಬೈಲ್ ಇದೆ, ನೀವೆಲ್ಲರೂ ನೋಡ್ಬೋದು. ಇವತ್ತು ರೌಡ್ಕುಂದಿಗೆ ಹೋಗೋ ದಾರ್ಯಾಗ ಅಲ್ಲೇ ಇದೆ, ಮೋಸ್ಟ್ಲಿ ನಮ್ಮ ಹುಡಾದವರೆಲ್ಲರೂ ನೋಡ್ತಿರ್ಬೋದು ಆ ಬೆಳೆನ. ಅದಲ್ಲದೆ ಈಗ ಒಂದು 2 ಎಕರೆ ಇಲ್ಲೇ ಸಮೀಪ ಜೋಳದರಾಶಿ ಆಂಜನೇಯನ ಗುಡಿ ಹತ್ರ ಒಂದು 2 ಎಕರೆ ಪೇರ್ಲೆ ಇಟ್ಟಿದ್ದೀನಿ. ಪೇರ್ಲೆ ಅಂದರೆ ಇದು ಜಪಾನ್ ರೆಡ್ ಅಂತ ಒಂದು ಬರುತ್ತೆ, ಹೊಸ ವೆರೈಟಿ ಮಾಡೋಣ, ಹೊಸ ವೆರೈಟಿ ಅಂತ ಹೇಳ್ಕೊಂಡು ಅದೊಂದು ಮಾಡಿದೆ. ಅದು ಸಾವಯವದಲ್ಲೇ ಬೆಳೀತಾ ಇದ್ದೀನಿ ನಾನು. ರೈತರು ನಮ್ದೇನು ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ ನಮಗೆ ಸರ್ಕಾರದ ಒಂದು ಇದಿಲ್ಲ, ಬಲ ಇಲ್ಲ ನಮಗೆ. ನಾವು ಇದು ರೈತರು ಹೆಂಗಂತಂದ್ರೆ ನಾವು ಜೀವನೋಪಾಯಕ್ಕೆ ಅಷ್ಟೇ ಮಾಡ್ಕೊಂಡು ಹೋಗ್ಬೇಕನ್ನೋ ಒಂದು ದೃಷ್ಟಿಯಲ್ಲಿ ಇತ್ತೀಚೆಗೆ ಈ ರಾಸಾಯನಿಕ ಒಂದು ಉಪಯೋಗ ಮಾಡೋದ್ರಿಂದ ಹೆಚ್ಚಿನ ಸಂಪತ್ತು ಮಾಡೋಣ, ಬೆಳೆ ಬೆಳೆಯೋಣ ಬೆಳೆಯೋಣ ಅಂತ ಈ ಒಂದು ಉದ್ಯೋಗಕ್ಕೆ ಹಚ್ಚಿದೆ ಹೊರತು ನಮ್ಮ ಆರೋಗ್ಯದ ಬಗ್ಗೆ ಚಿಂತೆನೇ ಇಲ್ಲ. ಆರೋಗ್ಯ ನೋಡ್ರಿ, ನಮ್ಮಲ್ಲಿ ನಾನು ಸ್ಟೂಡೆಂಟ್ ಇದ್ದಾಗ ಸಿಂಧನೂರಿನಲ್ಲಿ ಯಾರು ಒಂದೇ ಆಸ್ಪತ್ರೆ, ಬೆಂಗಳೂರು ಆಸ್ಪತ್ರೆ, ಬೆಂಗಳೂರು ಡಾಕ್ಟರ್ ಒಬ್ಬನು, ಆಮೇಲೆ ಒಬ್ಬನು ಇನ್ನೊಬ್ಬರು ಯಾರೋ ಬಂತು, ಹಾಂ ತಿಮ್ಮನಗೌಡನಿದ್ದು ಬಂದಿದ್ದಿಲ್ಲ ಆವಾಗ. ಇವತ್ತು ನೋಡ್ರಿ ಹೆಚ್ಚು ಕಡಿಮೆ ಒಂದು 100 ಆಸ್ಪತ್ರೆಗಳಿದಾವೆ, 100 ಆಸ್ಪತ್ರೆ.
ಜಾಸ್ತಿ ಅದಾವ್ರಿ.
ನನ್ನ ಮಗ ಪಿಡಿಯಾಟ್ರಿಕ್ ಸರ್ಜನ್ ಇದ್ದಾನೆ, ಪಿಡಿಯಾಟ್ರಿಕ್ಸ್ ಇದು ಜನನಿ ಆಸ್ಪತ್ರೆ, ಅವಂದು 14ನೇ ಆಸ್ಪತ್ರೆ ಪಿಡಿಯಾಟ್ರಿಕ್ಸ್ನಲ್ಲಿ ಲೆಕ್ಕ ಹಾಕ್ರಿ. ಅಂದರೆ ಎಷ್ಟು ನಾವು ರೋಗಯುಕ್ತ ಔಷಧಗಳನ್ನು ತಿನ್ನೋದು, ಆಮೇಲೆ ಇದು ಅಕ್ಕಿ, ಎಣ್ಣೆ, ಎಷ್ಟು ಹೇಳಿದ್ರು ನಮ್ಮ ಜನರಲ್ಲಿ ಆ ಎಣ್ಣೆ ತಿನ್ನೋದು, ಈ ಅಕ್ಕಿ ತಿನ್ನೋದು, ಇವೆಲ್ಲ ಶುಗರ್ ತಿನ್ನೋದು ಹೋಗೋದಿಲ್ಲ. ಅದು ಹೋಗದೆ ಹೊರತು ನಮ್ಮದು ಕೂಡ ಪಂಜಾಬ್ನಲ್ಲಿ ಆಗಿತ್ತಲ್ಲ, ಅದೇ ರೀತಿ ಕ್ಯಾನ್ಸರ್ ತಾಲೂಕು ಆಗ್ತದೆ ನಮ್ಮದ್ರಲ್ಲಿ, ಬೇರೆ ವಿಷಯನೇ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಆರೋಗ್ಯ ಕಾಪಾಡ್ಕೊಳ್ರಿ ಮೊದಲು, ದೇಶದ ಆರೋಗ್ಯ ಆಮೇಲೆ ನೋಡುವಂತ್ರಿ. ಮೊದಲು ನೀವು ಅಟ್ಲೀಸ್ಟ್ ಎಲ್ಲ ರೈತರು ಸಾವಯವ ಬೆಳೆ, ಅಟ್ಲೀಸ್ಟ್ ಅಕ್ಕಿ, ಬೆಲ್ಲ ಇಂಥವರ ಒಂದು ಉಪಯೋಗ ಮಾಡ್ರಿ, ಎಣ್ಣೆ ಒಂದು ಉಪಯೋಗ ಮಾಡ್ರಿ. ಹಂಗಿದ್ರೆ ನಮ್ಮ ಆರೋಗ್ಯ ಚಲೋ ಆಗ್ತದ. ಆಮೇಲೆ ಆಸ್ಪತ್ರೆಗಳು ಒಂದೊಂದಾಗಿ ಒಂದೊಂದಾಗಿ ಕೀಲಿ ಹಾಕ್ತವೆ. ಯಾಕಂದ್ರೆ ನಾನು ಹೇಳೋದೇನಂದ್ರೆ, ನಾವು ಆರೋಗ್ಯವಂತರಾಗಿದ್ರೆ ದೇಶ ಆರೋಗ್ಯ ಇರ್ತದೆ. ನಾವೇ ಆರೋಗ್ಯವಂತರಾಗಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ. ಒಂದು ವಿಷಯ ಹೇಳ್ತೀನಿ, ನಾವು ಎಲ್ಲಿವರೆಗೆ ನಾನು ವೈಜ್ಞಾನಿಕ ದೃಷ್ಟಿಯಿಂದ ಈಗ ನೋಡ್ರಿ, ಬರೀ ಎಲ್ಲರೂ ಪ್ಯಾಡಿ ಪ್ಯಾಡಿ ಪ್ಯಾಡಿ, ಒಬ್ಬರು ಇದು ಗೊಬ್ಬರ ಬಂಡಿ ಕಟ್ಟಿ ಎಲ್ಲರೂ ಗೊಬ್ಬರ ಬಂಡಿ ಕಟ್ಬೇಡ. ಯಾಕೆ ಬೇರೆ ಬೆಳೆ ಬರೋದಲ್ಲ, ಜೋಳ ಬರೋದಲ್ಲ, ಹತ್ತಿ ಬರೋದಲ್ಲ, ಮೆಣಸಿನಕಾಯಿ ಬರೋದಲ್ಲ, ತೊಗರಿ ಬರೋದಲ್ಲ, ಮಾಡಲ್ಲ.
ಈ ಪ್ಯಾಡಿ ಹೆಂಗಂತಂದ್ರೆ ಕಬ್ಬು ತಿಂದು ಕೈ ತೊಳ್ಕೊಂಡಂಗೆ. ಹಚ್ಚೋರು ಹಚ್ತಾರ, ಪಡ್ಲರ್ ಹೊಡೋರು ಪಡ್ಲರ್ ಹೊಡಿತಾರ, ಎಣ್ಣೆ ಹೊಡೆಯೋರು ಎಣ್ಣೆ ಹೊಡಿತಾರ, ಕಳೆ ತೆಗಿಯೋರು ಕಳೆ ತೆಗಿತಾರ. ಇನ್ನು ನಮ್ದೇನು ಕೆಲಸ ಐತಿ? ಸುಮ್ಮನೆ ಹೋಗಿ ನಿಂದ್ರದು ಬೆಳೆ ಹೊಟ್ಟೆ ಅಷ್ಟೇ. ಇಲ್ಲಿಗೆ ಒಕ್ಕಲ್ತನ ನಿಂತ್ಬಿಟ್ಟಿದೆ. ಮತ್ತು ನಾನು ಪ್ಯಾಂಟು ಶರ್ಟ್ ಹಾಕಿನಂತ ನಾನೇನು ಹಂಗಿಲ್ಲ. ನಾವು ಹೊಲಕ್ಕೆ ಒಂದೊಂದು ಒಂದು ಆಳಿನ ಕೆಲಸ ಮಾಡ್ತೀನಿ ನಾನು. ಇವತ್ತಿಗೂ ನಾನು ಒಂದು ಕೆಲಸ ಮಾಡ್ತೀನಿ. ಹೋದ್ನಂದ್ರೆ ದಂಡಿ ಸುತ್ತಿರ್ತಕ್ಕಂಥ ಹುಲ್ಲುಗೆಲ್ಲ ಕಿತ್ತು ಹಾಕಿದ್ದೆಲ್ಲ ಮಾಡಿ ಬರ್ತೀವಿ. ಆ ರೀತಿ ರೈತರು ಏನಾಯ್ತು, ಕಮರ್ಷಿಯಲ್ ಆಗಿ ವಿಚಾರ ಮಾಡಿ. ಕಮರ್ಷಿಯಲ್ ಆಗಿ ಅಂದ್ರೆ ಒಂದೇ ಬೆಳೆ ಬೆಳೆದು ಒಂದೇ ಇದಕ್ಕೆ ಜೋತ್ ಬೀಳೋದು ಬೇಡ. ನಾವು ಇದನ್ನು ಉದ್ಯೋಗ ಅಂತ ತಿಳ್ಕೊಳ್ರಿ, ವ್ಯಾಪಾರ ಅಂತ ತಿಳ್ಕೊಳ್ರಿ. ಇದನ್ನ ಒಕ್ಕಲ್ತನದ್ದು ವ್ಯಾಪಾರ ಅಂತ. ಈಗ ನೋಡ್ರಿ, ಎಷ್ಟೋ ಜನ ಪರದೇಶದಲ್ಲಿ ಅಲ್ಲಿ ನೌಕರಿ ಮಾಡೋರು, ಇಲ್ಲಿ ನೌಕರಿ ಮಾಡೋರು, ಇಂಜಿನಿಯರ್ ಬಂದು ಕತ್ತೆ ಹಾಲು ಮಾರಾಟ ಮಾಡಿದ್ರು ಕೆಲವು ಮಂದಿ, ಒಬ್ರು ಹೇಳ್ತಾರೆ. ಆಮೇಲೆ ಕೆಲವು ಮಂದಿ ಹಣ್ಣಿನ ಗಿಡಗಳನ್ನು ಹಚ್ಚಿ ಮಾರಾಟ ಮಾಡಿದ್ರು. ಅಂದ್ರೆ ಈ ರೀತಿ ಸವಲತ್ತಿದ್ದಾಗ, ನಮಗೆ ಅವಕಾಶ ಇದ್ದಾಗ ನಾವ್ಯಾಕೆ ಬಳಸಬಾರ್ದು? ಈಗ ನಮ್ಮ ಮನೇಲಿ ಏನಾಗ್ತದ, ನೌಕರದಾರಿಗೆ ಒಕ್ಕಲಿಗರ ಮಕ್ಕಳಿಗೆ ಕನ್ಯೆ ಕೊಡಬಾರ್ದು. ಇಂಥ ಒಂದು ನಾವು ಒಕ್ಕಲ್ತನ ತಯಾರು ಮಾಡಬೇಕು. ಹುಡುಕಾಡ್ಕೊಂಡು ಬಂದು ನಮಗೆ ಕನ್ಯೆ ಕೊಡಬೇಕು ಒಕ್ಕಲಿಗರಿಗೆ. ಅಂಥ ಒಂದು ಪ್ರವೃತ್ತಿ ನಾವು ನಿರ್ಮಾಣ ಮಾಡಬೇಕು. ಒಂದು ಹೇಳ್ತ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಲ್ಲಿ ನಮ್ಮ ಎರಡೋಣ ಯಾರದಲ್ಲ, ಎರಡೋಣದಲ್ಲಿ ನಮ್ಮ ಇವ್ರಿದಾರಲ್ಲ ಆದ್ನಗೌಡ್ರು ಬೀಗರು, ಯಾರು ಅವ್ರ ಹೆಸರು? ನಿಮ್ ಬೀಗ ನಾಗರಾಜಪ್ಪ. ನಾಗರಾಜಪ್ಪ ಒಂದು ಅರ್ಧ ಎಕರೆನಲ್ಲೇ ಇದನ್ನು ಪುದೀನ ಬೆಳಿತಾನೆ. ಪುದೀನ ನೋಡಿ ಲೆಕ್ಕ ಹಾಕ್ರಿ ನೀವು. ಪುದೀನ ಬೆಳೆದ್ರೆ ದಿನ 1,000 ರೂಪಾಯಿ ಪುದೀನ ಕಳಿಸ್ತಾನೆ. ದಿನ 1,000 ರೂಪಾಯಿ ಪುದೀನ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು ನೀವೇ ಲೆಕ್ಕ ಹಾಕ್ರಿ. ಅರ್ಧ ಎಕರೆ, ಬೇರೆ ಏನಿಲ್ಲ. ಅಲ್ಲ, ಆ ರೀತಿ ಯಾಕೆ ವಿಚಾರ ಮಾಡಬಾರ್ದು ನೀವಂತ ನಾನು ಹೇಳೋದು. ಒಂದು ಅರ್ಧ ಎಕರೆ ಪುದೀನ ಹಾಕ್ರಪ್ಪ. ದಿನ ಏನಂತೆ, ಮನೆ ಹೆಣ್ಮಕ್ಳು ಬಂದು ಸೌಡು ಕಟ್ಟಿ ಕಳಿಸಿದ್ರೆ 1,000 ರೂಪಾಯಿ ಇದು ಇನ್ಕಮ್ ಬರುತ್ತೆ. 365 ದಿನಕ್ಕೆ 1,000 ಅಂದ್ರೆ ಎಷ್ಟಾಗ್ತದೆ? 3,65,000 ರೂಪಾಯಿ ಆಗುತ್ತೆ. ಈ ರೀತಿ ಯಾಕೆ ವಿಚಾರ ಮಾಡಬಾರ್ದು ನೀವು? ಬರೇ ನೆಲ್ಲು ನೆಲ್ಲು ನೆಲ್ಲು, ನೆಲ್ ತಿನ್ನೋದು, ನೆಲ್ಲು ಬೆಳೆಯೋದು, ತಿನ್ನೋದು, ಹಾಳಾಗೋದು, ದವಾಖಾನೆಗಿಡೋದು. ಸ್ವಲ್ಪ ಈ ರೀತಿ ವಿಚಾರ ಮಾಡಿ ನೀವು ಬೇರೆ ಬೇರೆ ಬೆಳೆಗಳನ್ನು ಬೆಳ್ತಕ್ಕಂಥ ವಿಚಾರ ಮಾಡಿ. ಆಮೇಲೆ ಇನ್ನೂ ಒಂದು ಏನಂದ್ರೆ, ಸರ್ಕಾರದ ಸಹಾಯ ನಮಗೇನೂ ಇಲ್ಲ. ಈ ರೀತಿ ನಾವು ಸಂಘ ಮಾಡಿದೀವಿ. ಸಂಘ ಮಾಡಿ ಇದನ್ನು ಬಲಿಷ್ಠವಾಗಿ ಬಳಸ್ಬೇಕು. ನಾನು ಹೇಳೋದು, ಇದೊಂದು ಸಂಘ ಮಾಡಿ ರಿಜಿಸ್ಟರ್ ಮಾಡಿಸ್ಬೇಕು. ನಾವು ಸಾವಯವ ಕೃಷಿಕರ ಸಂಘ ರಿಜಿಸ್ಟರ್ ಮಾಡಿಸ್ಬೇಕು. ಏನಾರ ಬಂತಂದ್ರೆ ಅದಕ್ಕೆ ಹೋರಾಟ ಮಾಡ್ಬೇಕು ಸರ್ಕಾರದಿಂದ. ಈಗ ನೋಡ್ರಿ, ನನ್ನ ಹೊಲಕ್ಕೆ ಕರೆಂಟ್ ಇಲ್ಲ. ಕರೆಂಟ್ ತರ್ಬೇಕಂದ್ರೆ ಸಿದ್ದರಾಮಯ್ಯನ ಕಾಲದಲ್ಲಿ ಎಲ್ಲದಕ್ಕೂ ಫಿಕ್ಸ್ ಮಾಡಿಬಿಟ್ರು. 3.5 ಲಕ್ಷ 4 ಲಕ್ಷ ಕಟ್ಟಬೇಕಂತ. ಎಲ್ಲಿಂದ ಕಟ್ತ್ರಿ? ಇರೋದು 2 ಎಕರೆ 3 ಲಕ್ಷ ರೂಪಾಯಿ ಕರೆಂಟಿಗೆ ಕಟ್ಟಿದ್ರೆ ಉಳಿದದ್ದು ಏನು ಮಾಡೋದು ಹೇಳಿ? ಆಮೇಲೆ ಅದಕ್ಕಾಗಿ ನಾವೇನು ಸೋಲಾರ್ದಂತ PM Kusum ಯೋಜನೆ ಅಂತ ಒದ್ದಾಡ್ತಾರ. ಈಗ 6 ತಿಂಗಳ ವರ್ಷದಿಂದ ಅನೌನ್ಸ್ ಮಾಡ್ತಾರ. ನಾನು 6 ತಿಂಗಳಿಂದ ಅದನ್ನ ಆನ್ಲೈನ್ನಲ್ಲೇ ಬುಕ್ ಮಾಡೋಣ ಅಂತ ಹೋದ್ರೆ ಆನ್ಲೈನ್ನಲ್ಲಿ ಓಪನ್ ಆಗ್ತಾ ಇಲ್ಲ. ಈ ರೀತಿ ಸರ್ಕಾರದ ಧೋರಣೆಗಳಿದೆ. ತಮ್ಮ ತಮ್ಮ ಕಡ್ದಾಡ್ದಾಗ ತಮ್ಮ ತಮ್ಮ ಹೊಲಸು ಉಳುಕುಗಳನ್ನ ಇದು ಮಾಡಿದ್ರಲ್ಲ ಇವರದರ ಹೊರತು ರೈತರಿಗಾಗಿ ಒಬ್ಬ ಸರ್ಕಾರನೂ ಮಾಡೋದಲ್ಲ, ಕೇಂದ್ರ ಸರ್ಕಾರನೂ ಮಾಡೋದಲ್ಲ, ರಾಜ್ಯ ಸರ್ಕಾರ ಮಾಡೋದಲ್ಲ. ನಾನೀಗ ನೌಕರಿ ಮಾಡ್ಬೇಕಾದ್ರೆ CTO ರಾಯಚೂರಾಗಿದ್ದಾಗ ಹೇಳ್ತಿದ್ದೆ ನಾನು, ಒಂದು ರೇಡಿಯೋ ಟಾಕ್ ಇತ್ತು, ರೈತರು ಯಾಕೆ ಹಾಳಾಗಿ ಹೋಗ್ತಾರೆ ಅಂತಂದ್ರೆ ಗೊಬ್ಬರದ ಅಂಗಡಿಯವ್ರು ಏನು ಹೇಳ್ತಾರೆ ಅದನ್ನ ಹೊಡೆದು ಹಾಳಾಗಿ ಹೋಗ್ತಾರೆ. ಅವ್ರಿಗೇನು ಗೊತ್ತಿರ್ತ್ರಿ? ಅವ್ರೇನು BSc agri graduates ಇಲ್ಲ, ಅವ್ರು ಕೊಟ್ಟದ್ದು ನಾವು ಹೊಡೆದದ್ದು ಹಾಳಾಗೋದು ನಾವು. ಅದಕ್ಕಾಗಿ ಒಂದೊಂದು ಏರಿಯಾಕ್ಕೆ ಒಬ್ಬೊಬ್ಬ BSc agriculture scientist ನೀಡ್ರಲ್ಲಿ ಅವನು ಹೊಲ ಅಡ್ಡಾಡ್ಬೇಕು, ನೋಡ್ಬೇಕು, ಇದಕ್ಕೆ ಯಾವ ಬೆಳೆಗೆ ಏನ್ ರೋಗ ಇದೆ, ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು, ಏನ್ ಗೊಬ್ಬರ ಹಾಕ್ಬೇಕಂತ ಹೇಳ್ಕೊಂತ ಹೋದ್ನಂದ್ರೆ ಆಗ್ತದೆ. ಅದು ಇಲ್ಲ ಇಲ್ಲ, ಅದು ಸರ್ಕಾರದವ್ರು ನಮಗೆ ಗೊತ್ತಿಲ್ಲ Agriculture ಡಿಪಾರ್ಟ್ಮೆಂಟ್ ಎಲ್ಲಿ ಐತಂತ ಗೊತ್ತಿದೆ ಯಾರಿಗಾರ? ಹಾರ್ಟಿಕಲ್ಚರ್ ಗೊತ್ತಿದೆ, ಅದರಿಂದ ಏನ್ ಸವಲತ್ತು ಅದು ತಗೊಂಡಿದ್ದೇವೆ ನಾವು. ಕೇಳತಕ್ಕಂಥ ಮನೋಭಾವನೆ ನಮ್ಮ ಹತ್ರ ಇಲ್ಲ, ಅದು ಬೆಳೆಸೋಬೇಕು ನಾವು. ಕೇಳ್ಬೇಕು, ಮಗನ ಯಾಕೆ ಬರೋದಲ್ಲ ನಮ್ಮ ಹೊಲಕ್ಕೆ ಬಾ ಅಂತ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬೇಕು. ಅಂತ ಒಂದು ಮೆಂಟಾಲಿಟಿ ತಯಾರಾಗಬೇಕು ನಾವು. ಇದಕ್ಕಾಗಿ ನಮ್ಮ ಸಂಘ ಬಲಿಷ್ಠವಾಗಿ ಒಂದು ರಿಜಿಸ್ಟರ್ ಮಾಡಿಸ್ರಿ, ಒಂದೇನಾದ್ರೂ ಕೇಳ್ತಕ್ಕಂಥ ಒಂದು ನಮ್ಮಲ್ಲಿ ಶಕ್ತಿ ಬರ್ತದೆ. ಅದಕ್ಕೆ ಅಜ್ಜವ್ರಿಗೆ ಹೇಳ್ದೆ ಏನಂದ್ರೆ, ಏನು ಹೆಚ್ಚು ಕಡಿಮೆ ಒಂದು ವರ್ಷದಿಂದ ನಾವು ಈ ಸಾವಯವ ಕೃಷಿಕರ ಸಂಘದ ಒಂದು ಚರ್ಚಾಗೋಷ್ಠಿ ಮಾಡ್ತಾ ಇದೀವಿ. ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿದೆ ಯಾವ ರೀತಿ ಬೆಳೆ ಬೆಳಿಬೇಕು ಇದೆಲ್ಲ, ಬಟ್ ಇನ್ವಾಲ್ವ್ ಆಗಿಲ್ಲ. ಇದ್ರಲ್ಲಿ ನಾವೆಲ್ಲ ಕುಂತಿದ್ದೀವಲ್ಲಿ, ಎಲ್ಲರೂ ಸಾವಯವ ಬೆಳಿತೀವಲ್ಲ ನಾವಿಲ್ಲ. ಕೆಲವು ಮಂದಿ ಸಾವಯವ ಬೆಳೆದವ್ರು ಬಿಟ್ಟೋಗ್ಯಾರ, ಎಲ್ಲಿ ಬಿಡಪ್ಪ ಅದೆಲ್ಲಿ ಕಿರಿಕಿರಿ, ಆಕಳ ಸಾಕಬೇಕು ಅದು ಇದು ಅಂತ. ಆ ಆಕಳ ಸಾಕೋದು ಬೇಕಾಗಿಲ್ಲ, ಕೃಪಾಮೃತ ಬಂದಿದೆ, ಅದರಿಂದ ನಾವು ಬೆಳೆಸ್ಕೊಂಡು ಹೋಗ್ಬೋದು. ಈಗ ನಾನು ಸಾಕಿದ್ದೆ ಆಕಳ 2-3 ಇದರಿಂದ ಗುಜರಾತ್ಲಿಂದ ತರಿಸಿ ಆಕಳ ಸಾಕಿದೆ. ಕೊನೆಗೆ ಅದು ಈ ಏರಿಯಾದಲ್ಲಿ ಕಟ್ಟಲೇ ಇಲ್ಲ, ಅದು ಕೊಟ್ಟು ಈಗ ತಾತನವ್ರು ಕೊಟ್ಟ ಗೋಕೃಪ ಅಂತಲೇ ನಾನು ಮಾಡ್ಕೊಂತ ಹೊಂಟಿದ್ದೀನಿ. ಈ ರೀತಿ ಒಂದು ಸರ್ಕಾರದ ಸಹಾಯ ಬರ್ಬೇಕಾಯ್ತಂದ್ರೆ ನಾವು ಸಂಘಟಿತರಾಗಬೇಕು, ಕಾನೂನು ಪ್ರಕಾರ ಸಂಘಟಿತರಾಗಿ ಹೋರಾಡ್ತಕ್ಕಂಥ ಮನೋಭಾವ ಬರ್ಬೇಕು. ಅಂತ ಒಂದು ಬೆಳವಣಿಗೆ ನಾವೆಲ್ಲ ಮಾಡೋಣ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರೀರಿ ಮೊದಲು. ಆಮೇಲೆ ಇನ್ನೂ ಒಂದೇನಂದ್ರೆ, ನನಗೆ ತಿಳಿದ ಪ್ರಕಾರ ಒಮ್ಮೆದೊಮ್ಮೆಲೆ ನೀವು ಈ ಯಾಕಂತಂದ್ರೆ ಏನಾಗಿತ್ತು ಅಂದ್ರೆ ಶುಗರ್ ಪೇಷಂಟ್ಸ್ ಆದಂಗೆ ಆಗಿದೆ. ಶುಗರ್ ಪೇಷಂಟ್ಸ್ಗೆ ಇನ್ಸುಲಿನ್ ಅಲ್ಲಿ ಕೊಡ್ತಾರ, ಇನ್ಸುಲಿನ್ ಕೊಟ್ಟು ಒಮ್ಮೆಲೆ ಆಯುರ್ವೇದಕ್ಕೆ ಹೋಗ್ಬಿಡಪ್ಪ ನೀನು ಅಂತೇಳಿ ಇನ್ಸುಲಿನ್ ಬಿಟ್ಟನಂದ್ರೆ ಕೊಲ್ಯಾಪ್ಸ್ ಆಗ್ತದ. ಅದಕ್ಕೆ ಹಂಗೆ ಮಾಡಕ್ ಹೋಗ್ಬಾರ್ದು. ಈಗ ನೀವು ಬೆಳೆ ಬೆಳಿತಕ್ಕಂಥ ಏನು ಇದೇನಲ್ಲ, ಪ್ಯಾಡಿನಲ್ಲೇ ಒಂದ್ಸಲ ನೀವು ಗೊಬ್ಬರ ಹಾಕಿ, DAPನೋ ಯಾವ್ದೋ ಒಂದು ಹಾಕ್ತಾರಲ್ಲ ಮೊದಲು ಹಾಕಿ, ಆಮೇಲೆ ಎರಡನೇ ಬೆಳೆ ಇದನ್ನ ಹಾಕ್ರಿ, ಜೀವಾಮೃತ ಹಾಕ್ರಿ, ಎರಡನೇ ಬೆಳೆ ಜೀವಾಮೃತ ಹಾಕ್ರಿ, ಮೂರನೇ ಬೆಳೆ ಬೇಕಾದ್ರೆ ಗೊಬ್ಬರನ ಹಾಕ್ರಿ, ಜೀವಾಮೃತ ಹಾಕ್ರಿ. ಅಲ್ಲಿಗೆ ನಿಮ್ಗೆ ಎಷ್ಟು 47 ಬೆಳೆ ಅಷ್ಟು ಬರ್ತದೆ ಗ್ಯಾರಂಟಿ. ಇದನ್ನು ಮನದಟ್ಟು ಮಾಡಿವಿ ನಾವು. ಆಮೇಲೆ ನೆಕ್ಸ್ಟ್ ಇಯರ್ ಏನಾಯ್ತಲ್ಲ, ಇನ್ನೂ ಕಡಿಮೆ ಮಾಡಿ ಗೊಬ್ಬರ. ಆಮೇಲೆ ಈಗ ಮೂರನೇ ವರ್ಷಕ್ಕೆ ಕಂಪ್ಲೀಟ್ ಗೊಬ್ಬರನ ಬಿಟ್ಟು ಬಿಟ್ರು, ಅವಾಗ ಭೂಮಿ ಅಡ್ಜಸ್ಟ್ ಆಗಿಬಿಟ್ಟಿರ್ತದೆ. ಈಗ ನೋಡ್ರಿ, ಇಷ್ಟು ಬರ್ಬೇಕಾಯ್ತಂದ್ರೆ ಹೆಚ್ಚು ಕಡಿಮೆ 2-3 ವರ್ಷ ನಾವು ಕಳ್ಕೊಂಡಿದ್ದೀವಿ, 4ನೇ ವರ್ಷ ಕಳ್ಕೊಂಡಿದೀವಿ. ಅದು ಬೇಡ. ಸ್ಲೋ ಪಾಯ್ಸನಿಂಗ್ ಅಂತಾರಲ್ಲ, ಅದ್ರಂಗ ಸ್ವಲ್ಪ ಮೊದಲು ಸ್ವಲ್ಪ ಗೊಬ್ಬರ ಕೊಟ್ಟು ಜೀವಾಮೃತನ ಹಾಕ್ರಿ, ಅದು ಅಡ್ಜಸ್ಟ್ ಆಗ್ತದೆ ಭೂಮಿ. ಆಮೇಲೆ ಈ ರೀತಿ ಕ್ರಾಪ್ ಬಂದೇ ಬಿಡ್ತದ, ನಮಗೆ ಲಾಸನೂ ಆಗೋದಿಲ್ಲ. ಈ ರೀತಿ ಸಾವಯವಕ್ಕೆ ಹೊರಳಿ ಎಲ್ಲರೂ ಹೋಗ್ಬೇಕಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಆಮೇಲೆ ಇದೇ ರೀತಿ ಎಲ್ಲರೂ ಕೂಡ್ರಿ, ತಿಂಗಳಿಗೆ ಬೇಡ 2 ತಿಂಗಳಿಗೆ ಮಾರಿ ಕೊಡ್ರಿ ತಾತನವ್ರ ಅಧ್ಯಕ್ಷತೆಯಲ್ಲಿ ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳೋಣ. ಹಂಚಿಕೊಂಡು ಯಾವ್ಯಾವ ಸಾಧ್ಯತೆ ಅದನ್ನ ಅಳವಡಿಸ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋದ್ರೆ ನಿಜವಾಗಿ ರೈತರು ನಾವು ಉದ್ಧಾರ ಆಗ್ತೀವಿ. ಯಾಕಂದ್ರೆ ನನಗೆ ಇನ್ನೊಂದೇನು ಸಂತೋಷ ಅಂದ್ರೆ, ಅಕ್ಕಮಾದ ಹಾಸ್ಟೆಲ್ ಇದೆ, ಲಿಂಗಾಯತರಿಗೆ ಮಾಡಿದ್ವಿ. ಮೊನ್ನೆ ಒಂದು ನಮ್ಮ ಹಾಸ್ಟೆಲ್ ಓದಿರ್ತಕ್ಕಂಥ ಹುಡುಗಿ MSc ಆಗಿದೆ. ನಾನು ಹಂಗೆ ವಾಕಿಂಗ್ ಹೋಗಿ ಅಲ್ಲಿ ಸರ್ಕಲಿಂದ ಬರ್ತಾ ಇದ್ದೆ. ನಾನು ನೋಡಿ ನಮಸ್ಕಾರ ಸರ್ ಅಂದ್ರೆ, ಯಾರ ಮನೆ ಅಂದ್ರೆ, ಸರ್ ನಿಮ್ಮ ಹಾಸ್ಟೆಲಲ್ಲಿ ನಾನು MSc ಮುಗಿಸಿದ್ದೀನಿ, ಈಗ ನಾನು ಇಲ್ಲಿ ಲೆಕ್ಚರ್ ಅಂತ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರು. ಏನಮ್ಮ ಏನು ಲೆಕ್ಚರ್ ಅಂತಂದ್ರೆ, ಇಂಥ ಬಾಟ್ನಿ ಲೆಕ್ಚರ್ ಏನು ಹೇಳಿದ್ರು. ಬಹಳ ಸಂತೋಷ ಆಯಿತು. ನಮ್ಮ ಹಾಸ್ಟೆಲಲ್ಲಿ ಫ್ರೀ ಹಾಸ್ಟೆಲಲ್ಲಿ ಊಟ ಮಾಡಿ ಓದಿರ್ತಕ್ಕಂಥ ಹುಡುಗಿ, ಎಲ್ಲಮ್ಮ ಯಾವ ಊರಿಂದ ಬರ್ತೀವಿ ಅಂದ್ರೆ ಸಿದ್ದರಾಮಪುರ ಅಂದ್ರೆ, ಯಾಕೆ ಅಂತಂದ್ರೆ ಗಂಡನ ಮನೆ ಅದೇ ರೀ ಅಂತಂದ್ರು. ಅರೆ ಗಂಡನ ಮನೆ ಅಂತಂದ್ರೆ ಅಲ್ಲೇ ಹೆಂಗಮ್ಮ ಏನು ಮಾಡ್ತಾರ ಅವ್ರು, ನೌಕರಿ ಮಾಡ್ತಾರ? ಇಲ್ರಿ ಅವ್ರು ರೈತರವ್ರು ಅಂದ್ರೆ. ಅದು ಬಹಳ ಸಂತೋಷ ಆಯ್ತು ನನಗೆ. ಚಪ್ಪಳಿ ಬಿಡಬೇಕು ಅದಕ್ಕೆ. ಒಂದು ಹುಡುಗಿ MSc ಹುಡುಗಿ ರೈತನ ಮಾಡಿಕೊಂಡು ಇಲ್ಲಿ ಲೆಕ್ಚರ್ ಪೋಸ್ಟ್ ಮಾಡ್ತಾಳೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ಏನಿದೆ? ಇದು ರೈತರದ್ದು ನಮಗೆ ಉತ್ತೀರ್ಣರಾದಂಗ. ಅದಕ್ಕೆ ಈ ಮಟ್ಟಕ್ಕೆ ನಾವು ಬೆಳಿಬೇಕಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿಯ ತನಕ ಎಲ್ಲ ಸಾವಯವ ಕೃಷಿಕ ರೈತರು ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದರು. ಈಗ ಈ ಕಾರ್ಯಕ್ರಮದ ಕೊನೆಯ ಘಟ್ಟ, ಅಧ್ಯಕ್ಷರ ನುಡಿಗಳಿಗಿಂತ ಮುಂಚೆ ಈ ಒಂದು ವರ್ಷಗಟ್ಟಲೆ ಈ ಒಂದು ಸಾವಯವ ಕೃಷಿಕರ ಸಂಘವನ್ನು ಸ್ಥಾಪಿಸಿ ನಮ್ಮ ತಾಲೂಕಿನಾದ್ಯಂತ ಈ ಒಂದು ಸಾವಯವ ಕೃಷಿಕರ